Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ನಾನು ಇವತ್ತಿನ ಬ್ಲಾಗಲ್ಲಿ ತಮ್ನೇಲಲ್ಲಿ ನೋಡ್ದಂಗೆ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡುವಂಥ ಫುಡ್ಗಳನ್ನ, ನಾನು ಡ್ರಿಂಕ್ಸ್ನ ಶೇರ್ ಮಾಡಿದ್ದೆ. ಸೊ ನನಗೆ ಕಾಮೆಂಟ್ ಮಾಡ್ತಿದ್ರಿ, ಫುಡ್ನು ಕೂಡ ಶೇರ್ ಮಾಡಿ ಅಂತೇಳಿ. ಸೊ ಹಾಗಾಗಿ ನಾನು ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡುವಂಥ ಫುಡ್ಗಳನ್ನ ಶೇರ್ ಮಾಡಿದ್ದೀನಿ. ಸೊ ನೀವು ಡೈಲಿ ಬೇಸಿಸಲ್ಲಿ ಈ ಥರ ಫುಡ್ ತಿನ್ಕೊಂಬಂದರೆ ನಿಜವಾಗ್ಲೂ ನಿಮಗೆ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗುತ್ತೆ. Because ನನಗೆ ಡಾಕ್ಟರ್ ಸಜೆಸ್ಟ್ ಮಾಡಿದರು ಸ್ವಲ್ಪ ಫುಡ್ನ, ಇಲ್ಲ ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ನಾರ್ಮಲಾಗಿ ಹೇಳ್ದಂಗೆ ಮಾಡಿಕೊಂಡು, ದೊಡ್ಡೋರು ಇರ್ತಾರಲ್ವ, ಅವ್ರು ಹೇಳ್ದಂಗೆ
ಅವ್ರು ಹೇಳ್ದಂಗೆ ಕೇಳಿಕೊಂಡು ಫಾಲೋ ಮಾಡಿದಂಥ ಫುಡ್ಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಆ್ಯಂಡ್ ನನಗೆ ಹಾಸ್ಪಿಟಲಲ್ಲಿ ಕೊಟ್ಟಿದ್ದಂಥದ್ದನ್ನು ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ. ವೆರಿ ಈಸಿ, ಮನೆಯಲ್ಲೇ ತುಂಬ ಈಸಿಯಾಗಿ ನ್ಯಾಚುರಲ್ ಆಗಿ ಬ್ರೆಸ್ಟ್ ಮಿಲ್ಕ್ನ ಇನ್ಕ್ರೀಸ್ ಮಾಡ್ಕೋಬೋದು. ಸೊ ಅದೇನೇನು ನೋಡೋಣ ಬನ್ನಿ. ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡುವಂಥ ಮೊದಲನೇ ಫುಡ್ಡು, ಫಸ್ಟ್ ರೆಸಿಪಿ ಮೆಂತ್ಯ ಮುದ್ದೆ. ಮೆಂತ್ಯಲ್ಲಿ ಎಲ್ಲರಿಗೂ ಗೊತ್ತಿರೋಂಗೆ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗುತ್ತೆ ಅಂತ. ಬಟ್ ಒಂದೇ ಥರ ಮಾಡ್ಕೊಂಡು ತಿಂದಾಗ ನಮಗೂ ಬೋರ್ ಆಗುತ್ತೆ, ಏನೋ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಇದಿರುತ್ತಲ್ವ. ಸೊ ಏನಂದರೆ ತುಂಬಾ ಫುಡ್ಗಳಿದೆ ನಮಗೆ
ಗೊತ್ತಿಲ್ಲದೆ ಇರೋವಂಥದ್ದು. ಹಿರಿಯರು ಆ ಟೈಮಲ್ಲಿ ಮಾಡಿ ಕೊಡ್ತಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ ಏನೋ ಒಂಥರ. ಸೊ ಇದನ್ನು ಬಾಣಂತಿ ಅಂದರೆ ಎರಡು ಥರ ಬರುತ್ತೆ. ಹುಡುಗಿರು ಮೆಚ್ಯೂರ್ ಆದಾಗಲೂ ಕೂಡ ತಿನ್ಬೋದು ಆ್ಯಂಡ್ ಮಗು ಆದಾಗಲೂ ಕೂಡ ತಿನ್ಬೋದು, ತುಂಬಾ ಒಳ್ಳೆಯದು. ಸೊ ಇದನ್ನು ಬೇಕು ನಿಮಗೇನಾದರೂ ರೆಸಿಪಿ ಅಂದರೆ ನಾನು ಫುಲ್ ವೀಡಿಯೋನ ನನ್ನ ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡಿದ್ದೀನಿ. ನೀವು ಸ್ಕ್ರೋಲ್ ಮಾಡ್ಕೊಂಡು ಹೋದರೆ how to make ಮೆಂತ್ಯ ಮುದ್ದೆ ಅನ್ನೋದನ್ನು ಗೊತ್ತಾಗುತ್ತೆ ನಿಮಗೆ. ಫುಲ್ ರೆಸಿಪಿ, ಪೌಡರ್ನ ಹೇಗೆ ಮಾಡಿಸೋದು, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ, ಹೇಗೆ ಮಾಡ್ತೀವಿ ಮುದ್ದೆ ಅನ್ನೋದನ್ನೆಲ್ಲನೂ ಕೂಡ ನಾನು ಶೇರ್ ಮಾಡಿದ್ದೀನಿ. ನೀವು ಇದನ್ನು ಯಾವುದಾದ್ರೂ ಸಾಂಬಾರು ಜೊತೆನಾದರೂ ತಿನ್ಬೋದು. ಬಟ್ ನಮ್ಗೆ ಆ ಟೈಮಲ್ಲಿ ಸಾಂಬಾರು ಏನೂ ಕೊಡ್ತಿರಲ್ಲ, ತುಪ್ಪದಲ್ಲೇ ಕೂಡ ಹೆಚ್ಕೊಂಡು ತಿನ್ನಬೇಕಾಗತ್ತೆ. ಸೊ ಹುಡುಗಿರು ಮೆಚೂರ್ ಆದಾಗ ತಿನ್ನೋದಂದರೆ ಅದಕ್ಕೆ ಸ್ವಲ್ಪ ಸಕ್ಕರೆ, ಬೆಲ್ಲ ಆ ಥರ ಪುಡಿ ಮಾಡ್ಕೊಂಡು ತಿಂತಾರೆ. ನಾವು ಬೆಲ್ಲ ಏನು ಸಕ್ಕರೆ ತಿಂದಿರೋ ಕಾರಣ ಬರೀ ಮುದ್ದೆನ ತಿನ್ನಬೇಕಾಗತ್ತೆ, ಸ್ವಲ್ಪ ತುಪ್ಪ ಹಾಕ್ಕೊಂಡು. ಏಕೆಂದರೆ ಸ್ವಾಲೋ ಮಾಡೋಕ್ಕಾಗಲ್ಲ, ನುಂಗೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಇದನ್ನು ಕೊಡ್ತಾರೆ. ನನಗೆ ಮೆಂತೆ ಮುದ್ದೆ ಕೊಡುವ ಹಾಗೆ ಕೊಡ್ತಿದ್ರು, ಯಾವುದೇ ಥರದ ಸಾಂಬಾರು ಕೊಡ್ತಿರ್ಲಿಲ್ಲ. ನಾನು 4-5 ಮಂತ್ ಆದಮೇಲೆ ಸ್ವಲ್ಪ ಸಾಂಬಾರೆಲ್ಲ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ನಲ್ವ, ಆವಾಗ ಕೊಡ್ತಿದ್ರು. ಸೊ ಇದು ಕೂಡ ಒಂದು ಬೆಸ್ಟ್ ರೆಮಿಡಿ ಅಂತ ಹೇಳ್ಬೋದು ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡೋದಕ್ಕೆ. ಸೊ ನಾವು ಡೈಲಿ ಒಂದೇ ಥರದ್ದು ಫುಡ್ಡು ತಿಂದಾಗ ಇನ್ನೊಂದು ದಿನ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ತಿನ್ಬೋದು ಅಂತ ಅಂದಾಗ ಈ ಥರ ನೀವು ಮಾಡ್ಕೊಂಡು ತಿನ್ಬೋದು. ಇದು ಫ್ಯಾಟ್ನೂ ಕೂಡ ಕಡಿಮೆ ಮಾಡುತ್ತೆ ಇದರಲ್ಲಿ. ಯಾಕೆಂದರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಎಷ್ಟು ಹಾಕಿರ್ತಾರೆ ಅನ್ನೋದನ್ನು ಅದೇ ನೀವು ಹೋಗಿ ಚೆಕ್ಔಟ್ ಮಾಡಿ. ಸೊ ಅದರಿಂದ ಫ್ಯಾಟ್ ಕೂಡ ಇದಾಗುತ್ತೆ. ನಾವು ಬಾಣಂತನದಲ್ಲಿ ಆಹಾರ ಪದ್ಧತಿ ಹೇಗಿರುತ್ತೆ ಅದ್ರ ಮೇಲೆ ನಮ್ಮ ವೆಯ್ಟು ಗೇಯ್ನ್ ಅಥವಾ ರೆಡ್ಯೂಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ನಾನು ಇವಾಗಲೂ ಕೂಡ ಮೆಂತ್ಯ ಮುದ್ದೆನ ತಿಂತೀನಿ, ಮಾಡಿಸಿಟ್ಕೊಂಡ್ಬಿಡ್ತೀನಿ. ಒಂದು ತಿಂಗಳು 2 ತಿಂಗ್ಳಿಗೆ ಆಗೋಷ್ಟು ಮುದ್ದೆನ ತಿಂತಿರ್ತೀನಿ, ಒಂದು ಸರಿನಾದ್ರು ಅಥವಾ ವಾರದಲ್ಲಿ ಒಂದು 3 ಸರಿ 4 ಸರಿ ಈ ಥರ ತಿಂತೀನಿ. ಸೊ ಈಸಿಯಾಗಿ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗುತ್ತೆ. ನನಗಂತೂ ತುಂಬ ಇಷ್ಟ. ನೀವು ಯಾರಾದರೂ ತಿಂದಿದ್ರೆ ಕಾಮೆಂಟ್ ಮಾಡಿ ಈ ಫುಡ್ನ. ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡುವಂಥ ಎರಡನೇ ಫುಡ್ಡು ಇದು ಯಾವುದಂದರೆ ಬೆಳ್ಳುಳ್ಳಿ, ಗಾರ್ಲಿಕ್, ಲಸುನ್ ಅಂತಲೂ ಹೇಳ್ತಾರೆ. ಸೊ ಇದನ್ನು ನೀವು ಕ್ಲೀನಾಗಿ ಸಿಪ್ಪೆ ಬಿಡಿಸಿಟ್ಕೋಬೇಕಾಗತ್ತೆ. Because ಆವಾಗವಾಗ ಮಾಡ್ಕೊಳ್ಳೋಕೆ ನಿಮಗೆ ಕಷ್ಟ ಅಂತ ಹೇಳಿದ್ರೆ ಒಂದು ಕಂಟೈನರಲ್ಲಿ ಬಿಡಿಸ್ಬಿಟ್ಟು ಇಟ್ಕೊಂಬಿಡ್ಬೋದು ಫ್ರಿಜ್ಜಲ್ಲಿ, ಅಥವಾ ಇಲ್ಲ ಆಚೆನೂ ಇಟ್ಕೊಬೋದು. 2-3 ದಿವಸ ಆಚೆ ಇಡ್ಬೋದು. ತುಂಬ ದಿನ ಒಂದು ವಾರ ಒಂದು ವಾರದ ಮೇಲೆ ಇಡಬೇಕಂದ್ರೆ ನೀವು ಫ್ರಿಜ್ಜಲ್ಲಿ ಇಟ್ಕೋಬೇಕಾಗತ್ತೆ. ಇದರಂಥ ಒಂದು ರೆಮಿಡಿ ಯಾವುದೂ ಇಲ್ಲ ಅಂತ ಹೇಳ್ಬೋದು. ಇದನ್ನು ನೀವು ನೈಟ್ ತಿನ್ಬೋದು, ಮಾರ್ನಿಂಗ್ ಆಫ್ಟರ್ನೂನ್ ಯಾವಾಗ ಕೂಡನಾದರೂ ತಿನ್ಬಹುದು. ಸೊ ಇದನ್ನು ಏನು ಮಾಡಬೇಕಾಗುತ್ತೆ ಅಂದರೆ ಸಿಪ್ಪೆ ಬಿಡಿಸಿ ಇಟ್ಕೊಂಡು ನೀವು ಡೈಲಿ ನಿಮ್ಮ ಫುಡ್ ರೊಟೀನಲ್ಲಿ ನೀವು ಬೆಳಗ್ಗೆ ಏನು ತಿಂಡಿ ಮಾಡ್ತೀರಾ ಅದಕ್ಕೂ ಕೂಡ ಆ್ಯಡ್ ಮಾಡ್ಬೋದು, ಮಧ್ಯಾಹ್ನದ ಊಟಕ್ಕೂ ಆ್ಯಡ್ ಮಾಡ್ಬೋದು. ಏನಂದರೆ ಪಲ್ಯ ಮಾಡ್ತೀರಾ ಅಥವಾ ಸಾಂಬಾರು ಮಾಡ್ತೀರಾ ಅಥವಾ ಮೆಂತ್ಯ ರೈಸ್ ಮಾಡ್ತೀರಾ, ಏನು ಮಾಡ್ತೀರಾ ಅದ್ರ ಜೊತೆ ಕ್ಲೀನಾಗಿ ನೀವು ಸೇರಿಸ್ಬೋದು. ಇಲ್ಲ ಅಂದರೆ ನೀವು ನೀರಲ್ಲಿ ಕುದಿಸಿ ಒಂದು 5 to 5 minutes ಕುದಿಸೋ ಸಾಕು, ಬೇಗ ಕುಕ್ಕಾಗಿಬಿಡುತ್ತೆ. ಆ ಥರ ತಿನ್ಬೋದು. ಯಾವುದೇ ಕಾರಣಕ್ಕೂ ನೀವು ಹಸಿದನ್ನು ತಿನ್ನಬಾರ್ದು, ಗ್ಯಾಸ್ಟ್ರಿಕ್ ಆಗೋ ಇದಿರುತ್ತೆ ಮತ್ತು ಸ್ಟಮಕ್ ಬರ್ನಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಬೇಯಿಸಬೇಕು, ಇಲ್ಲಾಂದರೆ ಈ ಥರ ತುಪ್ಪದಲ್ಲಿ ಹಾಕ್ಬಿಟ್ಟು ಒಂದು 2-3 ಡ್ರಾಪ್ಸ್ ತುಪ್ಪ ಹಾಕ್ಬಿಟ್ಟು ಕ್ಲೀನಾಗಿ ಫ್ರೈ ಮಾಡಿ ಬ್ರೌನ್ ಕಲರ್ ಬರಬೇಕದು. ಆ ಥರ ಮಾಡಿ ತಿಂದರೆ ಕೂಡ ನಿಮಗೆ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗುತ್ತೆ. ನೀವು ಒಂದು ಸರಿ ತಿಂದು ನೋಡಿ, ನಿಮಗೇ ಗೊತ್ತಾಗುತ್ತೆ. ತುಂಬಾ ಒಂದು ಬೆಸ್ಟ್ ರೆಮಿಡಿ ಗಾರ್ಲಿಕ್ ಅಂತ ಹೇಳ್ಬೋದು. ಮತ್ತು ಬೆಲ್ಲಿ ಫ್ಯಾಟ್ನ ಆ ಟೈಮಲ್ಲಿ, ಬಾಣಂತನದ ಟೈಮಲ್ಲಿ ಬೆಲ್ಲಿ ಫ್ಯಾಟ್ನ ಕೂಡ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದರ ಅಂಶನೇ ಆಗಿರುತ್ತೆ ಹೊಟ್ಟೆಯೊಳಗೆ ಸೇರಿಕೊಂಡು ಫ್ಯಾಟ್ನ ರೆಡ್ಯೂಸ್ ಮಾಡೋವಂಥ ಅಂಶ. ಯಾವುದೇ ಕಾರಣಕ್ಕೂ ನಾನು ಹೇಳ್ತಿದ್ದೀನಲ್ವ, ಹಸಿದನ್ನು ತಿನ್ನೋಕ್ಕೆ ಹೋಗಬೇಡಿ, ತುಂಬಾ ಪ್ರಾಬ್ಲಮ್ ಆಗುತ್ತೆ. ಈ ಥರ ನೀವು ಫ್ರೈ ಮಾಡಿರೋದನ್ನು ನೈಟ್ ತಿಂದರೆ ಬೆಳಗ್ಗೆ ಅಷ್ಟರೊಳಗೆ ನಿಮಗೆ ಗೊತ್ತಾಗುತ್ತೆ. ಮೀನ್ಸ್ ಡೈಲಿ ನಾವು ಏನು ಡಯಟ್ನಲ್ಲಿ ಇದನ್ನು ಆ್ಯಡ್ ಮಾಡ್ಕೊಂಬಂದಷ್ಟು ತುಂಬ ಒಳ್ಳೆಯದು. ಇದನ್ನು ಕೂಡ ನನಗೆ ಡಾಕ್ಟರ್ ಸಜೆಸ್ಟ್ ಮಾಡಿದರು. ನನಗೆ ಒಂದು 3 ಡೇಸ್ ಇದ್ನಲ್ವ ಹಾಸ್ಪಿಟಲಲ್ಲಿ, ಆವಾಗೂ ಕೂಡ ನನಗೆ ಇದನ್ನು ಕೊಡ್ತಿದ್ರು. ಸೊ ಅದನ್ನು ನಾನು ಅವ್ರು ಏನು ಹೇಳಿದ್ದಾರೆ ಅದನ್ನು ಫಾಲೋ ಮಾಡ್ಕೊಂಬಂದಿದ್ದೀನಿ. ಆ್ಯಂಡ್ ನಮ್ಮ ಹಿರಿಯರು ಏನು ಹೇಳಿದ್ದಾರೆ, ನಮ್ಮ ಮಮ್ಮಿಗೆ ಗೊತ್ತಿರೋರು ಸ್ವಲ್ಪ ಎಲ್ಲ ಇತ್ತಲ್ವ, ಸೊ ಅದನ್ನು ಕೂಡ ನಾನು ಇದು ಮಾಡ್ಕೊಂಬಂದೆ. ಈ ಥರ ಬ್ರೌನಿಶ್ ಆಗಿ ಹುರ್ಕೊಂಡು ತಿನ್ನೋದ್ರಿಂದ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗುತ್ತೆ.
ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡುವಂಥ ರೆಸಿಪಿ ಮೂರನೇ ರೆಸಿಪಿ ಅಂತ ಹೇಳ್ಬೋದು, ಮೆಂತ್ಯದನ್ನ. ಸೊ ನಮ್ಮ ಕಡೆ ಇದನ್ನು ಕಂಪಲ್ಸರಿಯಾಗಿ ಕೊಟ್ಟೇ ಕೊಡ್ತಾರೆ. ಇದನ್ನು ನೈಟ್ ಟೈಮ್ ಕೊಡ್ತಾರೆ, ಡೇ ಟೈಮ್ ಕೊಡಲ್ಲ, ಆಫ್ಟರ್ನೂನು ಕೊಡಲ್ಲ. ಸೊ ತಿಂದು ಆಚೆ ಹೋಗಬಾರ್ದು ಅನ್ನೋದು ಒಂದು ರೂಢಿ ಇದೆ. ಸೊ ಹಾಗಾಗಿ ಆಚೆ ಹೋಗೋದಕ್ಕೆ ನೈಟ್ ಆಗಲ್ವಲ್ಲ, ಸೊ ವಾಶ್ರೂಮ್ ಆಗಲಿ ಅಥವಾ ಏನೇ ಆಗಲಿ ಆವಾಗ ಕೊಡ್ತಾರೆ. ಸೊ ಮೆಂತ್ಯದನ್ನು, ಮೆಂತ್ಯ ಅಂತೂ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡೋದಕ್ಕೆ ಒಂದು ಒಳ್ಳೆ ಬೆಸ್ಟ್ ರೆಮಿಡಿ ಅಂತ ಹೇಳ್ಬೋದು. ಸೊ ಮೆಂತ್ಯದನ್ನ ಮಾಡ್ತಾರೆ, ರೆಸಿಪಿನೂ ಕೂಡ ನಾನು ಶೇರ್ ಮಾಡ್ತಿದ್ದೀನಿ. ಸೊ ಇದನ್ನು ನೀವು 15 ಡೇಸ್ ಅಥವಾ 1 ಮಂತ್ ಆದಮೇಲೆ ತೊಗೊಳ್ಳೋದು ಬೆಟರ್ ಅಂತ ನನ್ನ ಅನಿಸಿಕೆ. ನಾನು 1 ಮಂತ್ ಆದಮೇಲೆ ತೊಗೊಂಡಿದ್ದು, because ಒಂದು 15 ಡೇಸ್ 20 ಡೇಸ್ವರೆಗೂ ನನಗೆ ಸ್ವಲ್ಪ ಪಥ್ಯದಲ್ಲಿಟ್ಟಿದ್ದರು. ಸೊ ನಾರ್ಮಲ್ ಫುಡ್ ಆ ಥರ ಏನೂ ಕೊಡ್ತಾಯಿರಲಿಲ್ಲ, ನವಣೆ ಗಂಜಿ ಆ ಥರದ್ದೆಲ್ಲ ಕೊಡ್ತಾಯಿದ್ರು. ಸೊ ಹಾಗಾಗಿ ನಾನು ನಿಮಗೂ ಕೂಡ ಹೇಳ್ತಾಯಿದ್ದೀನಿ, ಇದಕ್ಕೇನಿಲ್ಲ, ಸ್ವಲ್ಪ ಜಾಸ್ತಿ ಇದಕ್ಕೆ ಏನೂ ಹಾಕೋ ಅವಶ್ಯಕತೆ ಇರಲ್ಲ. Because normal ಮಾಡಿದಾಗ ನೀವೆಲ್ಲ ನಾರ್ಮಲ್ ಥರ ಮಾಡ್ಕೋಬೋದು. ಸೊ ಬಾಣಂತಿ ಫುಡ್ ಅಂತ ಮಾಡಿದಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಅದಕ್ಕೆ ಜೀರಿಗೆ ಹಾಕಿ, ಸಾಸಿವೆ ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿದ್ರೂ ಕೂಡ ತುಂಬ ಒಳ್ಳೆಯದು. ಅದ್ರ ಜೊತೆ ನೀವು ಬೆಳ್ಳುಳ್ಳಿನ ಆ್ಯಡ್ ಮಾಡಿದಷ್ಟು ತುಂಬಾ ಒಳ್ಳೆಯದು, ಜೀರಿಗೆ ಮತ್ತು ಬೆಳ್ಳುಳ್ಳಿ. ಸೊ ನೀವು ಕರಿಬೇವನ್ನು ಕೂಡ ಆ್ಯಡ್ ಮಾಡ್ಬೋದು. ಮತ್ತು ಒಣಮೆಣ್ಸಿನ್ಕಾಯಿ ಹಾಕಬೇಕಾಗುತ್ತೆ, ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಬಾರ್ದು. ಸೊ ಬಾಣಂತಿಯರು ಹಸಿಮೆಣ್ಸಿನ್ಕಾಯಿನ ತಿನ್ನಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಬಾಡಿದ್ಮೇಲೆ ಸ್ವಲ್ಪ ಮೆಂತೆನ ಹಾಕ್ಕೋಬೇಕಾಗತ್ತೆ. ಮೆಂತೆ ಅಂದರೆ ಒಂದು 250 ಗ್ರಾಮ್ ಅಕ್ಕಿಗೆ ಒಂದು ಸ್ಪೂನ್ ಅಥವಾ 1.5 ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದನ್ನು ಸ್ವಲ್ಪ ನೆನೆಸಿಟ್ಟು ಹಾಕಿದಷ್ಟು ತುಂಬ ಒಳ್ಳೆಯದು, ಏಕೆಂದರೆ ಅಷ್ಟು ಕಹಿ ಬರಲ್ಲ ಅಂತ ಹೇಳ್ತಾರೆ. ಅದನ್ನು ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕಾಗುತ್ತೆ ಎಣ್ಣೆಯಲ್ಲಿ. ಬಾಡಿಸ್ಕೊಂಬಂದ್ಮೇಲೆ ಅಕ್ಕಿನ ಒಂದು 5 to 10 minutes ನೆನೆಸ್ಬಿಟ್ಟು ಅಕ್ಕಿನ ಹಾಕಿಬಿಟ್ಟು ಒಂದು 3 ವಿಸಲ್ ಮೇಲೇ ಮಾಡಬೇಕಾಗುತ್ತೆ, ಏಕೆಂದರೆ ಸಾಫ್ಟ್ ಫುಡ್ ತಿನ್ನಬೇಕಿರುತ್ತಲ್ವ ಬಾಣಂತಿಯಲ್ಲಿ. ಸೊ ಹಾಗಾಗಿ ಸ್ವಲ್ಪ ಅದಕ್ಕೆ ಅರಿಶಿನ ಪುಡಿ ಕೂಡ ನೀವು ಸೇರಿಸಿ ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕಷ್ಟೇ, ಇನ್ಯಾವುದೇ ಥರ ಮಸಾಲ ಏನು ಹಾಕೋ ಹಂಗಿರಲ್ಲ. ಸೊ ಇದನ್ನು ಒಂದು 2-3 ವಿಷಲ್, ಯಾಕೆ ಅಂದರೆ ಮಕ್ಕಳಿಗೆ ಇದಾಗಬಾರ್ದು ಅನ್ನೋದಕ್ಕೋಸ್ಕರ ಗಟ್ಟಿ ಫುಡ್ ಇರಬಾರ್ದು, ಸಾಫ್ಟ್ ಫುಡ್ ಕೊಡ್ತಾರೆ. ಆ್ಯಂಡ್ ಡೈಜೆಷನ್ ಕೂಡ ಈಸಿ ಆಗುತ್ತೆ, ಮೋಷನ್ಗೂ ಕೂಡ ಕರೆಕ್ಟಾಗಿ ಹೋಗ್ಬೋದು. ತುಂಬ ಏನಾದರೂ ಗಟ್ಟಿ ಆ ಥರ ತಿಂದರೆ ಮೋಷನ್ಗೆ ಹೋಗೋದಕ್ಕೆ ಪ್ರಾಬ್ಲಮ್ ಆಗುತ್ತೆ.
ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡುವಂಥ ನಾಲ್ಕನೇ ಫುಡ್ಡು. ನಿಮಗೆ ಕ್ಯಾರೆಟಲ್ಲಿ ವಿಟಮಿನ್ ಸಿ, ಇ ಎಲ್ಲ ಅಂಶಗಳು ಇರೋದ್ರಿಂದ ತುಂಬಾ ಒಳ್ಳೆಯದು ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸಿಗೆ ಅಂತ ಹೇಳಬಹುದು. ಇದನ್ನು ನೀವು ತುರಿದಿಟ್ಕೋಬೇಕಾಗತ್ತೆ, ಇಲ್ಲ ನೀವು ಫುಲ್ಲು ಸ್ಮ್ಯಾಶ್ ಮಾಡಿ ಗ್ರೈಂಡ್ ಮಾಡಿ ಕೂಡ ನೀವು ಯೂಸ್ ಮಾಡೋದು. ಬಟ್ ಗ್ರೇಟ್ ಮಾಡಿ ಇಟ್ಕೊಂಡ್ರೆ, ಇಲ್ಲ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಬೇಗ ಕುಕ್ ಆಗುತ್ತೆ. ಇಲ್ಲ ದಪ್ಪ ದಪ್ಪ ಕುಕ್ ಮಾಡಿದ್ರೆ ನೀವು ತುಂಬ ಹೊತ್ತನೇ ಕುಕ್ ಮಾಡಬೇಕಾಗತ್ತೆ, ಅಂದರೆ ಟೇಸ್ಟ್ ಕೂಡ ಒಂಥರ ಡಿಫ್ರೆಂಟ್ ಆಗಿಬಿಡುತ್ತೆ. ಸೊ ಇದನ್ನು ನೀವು ಸ್ವಲ್ಪ ನೀರಲ್ಲಿ ಕುದಿಸ್ಕೋಬೇಕಾಗತ್ತೆ. ಫಸ್ಟ್ ನೀವು ನೀರಲ್ಲಿ ಕುದಿಸ್ಕೊಂಡು ಅದು ಕ್ಲೀನಾಗಿ ಬಾಯ್ಲ್ ಆದಮೇಲೆ ಬೆಂದಿದೆ ಅಂತ ಗೊತ್ತಾದಾಗ ನೀವು ಅದಕ್ಕೆ ಸ್ವಲ್ಪ ಮಿಲ್ಕ್ನ ಆ್ಯಡ್ ಮಾಡಬೇಕಾಗತ್ತೆ. ಫಸ್ಟೇ ಮಿಲ್ಕಲ್ಲಿ ನೀವು ಬೇಯಿಸ್ಬಿಟ್ರೆ, ಕುಕ್ ಮಾಡಿಬಿಟ್ರೆ ಅದೇನಾಗುತ್ತೆ, ಒಡೆದೋಗಿರೋ ಥರ ಆಗುತ್ತೆ, ಟೇಸ್ಟ್ ಚೆನ್ನಾಗಿ ಬರೋಲ್ಲ. ಸೊ ನೀರಲ್ಲಿ ಫಸ್ಟು ಕುಕ್ ಮಾಡಿ ಆಮೇಲೆ ನೀವು ಸ್ವಲ್ಪ
ಹಾಲನ್ನ ಹಾಕಿ, ಆಮೇಲೆ ನಿಮಗೆ ಬೇಕಂದರೆ ಬೆಲ್ಲ ಹಾಕ್ಬೋದು, ಬೇಡ ಅಂದ್ರೂ ಕೂಡ ಹಾಗೇ ಇದು ಮಾಡ್ಬೋದು. ಹಾಲಲ್ಲೇ ಸಿಹಿ ಅಂಶ ಇರುತ್ತಲ್ವ. ಸೊ ನಾನೇನು ಬೆಲ್ಲ ಏನು ಆ್ಯಡ್ ಮಾಡಲ್ಲ, ಸಕ್ಕರೆನ ಆ್ಯಡ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ, ಶೀತ ಆಗುತ್ತೆ ಅಂತ ಹೇಳ್ತಾರೆ ಆ ಟೈಮಲ್ಲಿ. ಅಂದರೆ ಇದು ಹೇಗೆ ಅಂದರೆ ಒಂದು 5 ಮಂತ್ವರೆಗೂ, ಆಮೇಲೆ ನೀವೆಲ್ಲ ತಿನ್ನೋಕೆ ಶುರು ಮಾಡ್ತೀರ ಅಂದರೆ ಅವಾಗ ನೀವು ಬೆಲ್ಲ ಸಕ್ಕರೆ ಎಲ್ಲನೂ ಕೂಡ ಆ್ಯಡ್ ಮಾಡ್ಕೊಂಡು ತಿನ್ಬೋದು. ಸೊ ಇದೊಂದು ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬಾ ಇದು ನನಗೆ ಇದನ್ನು ಕೂಡ ಹಾಸ್ಪಿಟಲಲ್ಲಿ ಕೊಟ್ಟಿದ್ದರು, ನನ್ನ ಫುಡ್ ಕೊಡ್ತಾರಲ್ವ ಅವರು ಅಲ್ಲಿ. ಸೊ ನಾನು ಆ ರೆಸಿಪಿನೆಲ್ಲ ಇದು ಮಾಡ್ಕೊಂಬಂದು ಮನೇಲೂ ಕೂಡ ನಾನು ಇದು ಮಾಡ್ತಾಯಿದ್ದೆ. ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಆ್ಯಂಡ್ ನಮಗೂ ಆ ಟೈಮಲ್ಲಿ ಏನು ಒಂಥರ ಬೇರೆ ಫುಡ್ಡೆಲ್ಲ ತಿನ್ನಬೇಕು ಅಂತ ಕ್ರೇವಿಂಗ್ ಎಲ್ಲ ಆಗ್ತಿರ್ತಲ್ವ, ಆ ಟೈಮಲ್ಲಿ ಈ ಥರ ಫುಡ್ಗಳು ಮಾಡ್ಕೊಂಡು ತಿಂದರೆ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಕ್ಲೀನಾಗಿ ಆಗುತ್ತೆ. ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡುವಂಥ ಐದನೇ ಫುಡ್ಡು ಸೊಪ್ಪು, ತರಕಾರಿ. ನಾವು ಎಷ್ಟು ತಿಂತೀವಿ ಅಷ್ಟು ತುಂಬ ಒಳ್ಳೆಯದು. ಯಾವುದೇ ಸ್ಪೈಸಿ ಆ ಥರದಿಂದ ಯಾವುದನ್ನು ಆ್ಯಡ್ ಮಾಡ್ಕೋಬಾರ್ದು ತುಂಬ. ಸೊ ಪಾಲಕ್ ಸೊಪ್ಪಲ್ಲೂ ಕೂಡ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಸಬ್ಬಕ್ಕಿ ಸೊಪ್ಪು ಆ್ಯಂಡ್ ಮೆಂತ್ಯ ಸೊಪ್ಪು ನೀವು ಕೇಳೇ ಕೇಳಿರ್ತೀರ. ಮೆಂತ್ಯ ಸೊಪ್ಪು ಅಂದರೆ ಮೆಂತ್ಯ, ಮೆಂತ್ಯದ ಹಿಟ್ಟು, ಮೆಂತ್ಯದನ್ನ, ಮೆಂತ್ಯ ಮುದ್ದೆ ಎಲ್ಲನೂ ಕೂಡ ಒಳ್ಳೆಯದೇ. ಸೊ ಈ ಥರ ಸೊಪ್ಪುಗಳನ್ನು ತಿಂದಾಗ್ಲೂ ಕೂಡ ನಿಮಗೆ ಇನ್ಕ್ರೀಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದಕ್ಕೆ ಯಾವುದೇ ಕಾರಣದ ಧನಿಯಾ ಪೌಡರ್ ಅಥವಾ ಸಾಂಬಾರು ಪೌಡರನ್ನು ಯೂಸ್ ಮಾಡಬಾರ್ದು, ಚಿಲ್ಲಿನೇ ಯೂಸ್ ಮಾಡಬೇಕಾಗತ್ತೆ. ನೀವು 5 ಮಂತ್ ಆದಮೇಲೆ ನೀವು ಬೇಕಾದ್ರೆ ಎಲ್ಲ ಥರದ ಪೌಡರ್ಸ್ಗಳನ್ನ ಯೂಸ್ ಮಾಡ್ಕೊಂಡು ಅಥವಾ ಮಸಾಲ ರುಬ್ಕೊಂಡು ಎಲ್ಲ ಮಾಡ್ಬೋದು. ಅಟ್ ಎ ಟೈಮ್ ಅದೇ ಇದರಲ್ಲಿ ಬೇಳೆ ಕಾಳುಗಳು ಕೂಡ ತುಂಬ ಒಳ್ಳೆಯದು. ಕಾಳುಗಳನ್ನ ತಿಂದರೆ ಗ್ಯಾಸ್ ಆಗುತ್ತೆ, ಮಗುಗೂ ಕೂಡ ಗ್ಯಾಸ್ ಆಗುತ್ತೆ ಅಂತೇಳಿ ಕಾಳುಗಳನ್ನ ಕೊಡಲ್ಲ. ಬಟ್ ಈ ಥರ ಬೇಳೆಗಳನ್ನೆಲ್ಲ ಕೊಟ್ಟರೆ ತುಂಬಾ ಒಳ್ಳೆಯದು. ಒಂದೊಂದು ಕಾಳು ಪರ್ಟಿಕ್ಯುಲರಾಗಿ ಕೊಡೋದೇ ಇಲ್ಲ, ಒಂದೊಂದು ಕಾಳನ್ನ ಕೊಡ್ತಾರೆ. ಸೊ ಇದನ್ನು ಅಷ್ಟೇ ನಾರ್ಮಲಾಗಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹೇಗೆ ನಾವು ಸಾಂಬಾರು ಮಾಡ್ತೀವಿ ಅದೇ ಥರನೇ ಇದನ್ನು ಮಾಡ್ಕೋಬೇಕಾಗತ್ತೆ. ನೀವು ಇದನ್ನು ಸೂಪ್ ಆಗಾದರೂ ಕನ್ಸಿಡರ್ ಮಾಡ್ಬೋದು, ಅಥವಾ ಇದಾದರೂ ಇದರಲ್ಲಿ ಜೀರಿಗೆನ ಆ್ಯಡ್ ಮಾಡಿದ್ರೆ, ಜೀರಿಗೆನ ಆದಷ್ಟು ಜಾಸ್ತಿ ಆ್ಯಡ್ ಮಾಡಿದ್ರೆ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗೋದಕ್ಕೆ ತುಂಬ ಒಂದು ಒಳ್ಳೆ ರೆಮಿಡಿ ಜೀರಿಗೆ ಅಂತಲೂ ನಿಮ್ಗೆ ಗೊತ್ತಿರ್ಬೋದು. ಲಾಸ್ಟ್ ನನ್ನ ಡ್ರಿಂಕ್ಸ್ಗಳಲ್ಲಿ ನೀವು ನೋಡಿದ್ದೀವಿ, ವೀಡಿಯೋ ಮಾಡಿದ್ನಲ್ವ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ವಿಡಿಯೋ, ಅದರಲ್ಲಿ ಜಾಸ್ತಿ ಜೀರಿಗೆನ ಈ ಊಟದ ಜೊತೆಗೂ ಇದೇ ಥರ ಜೀರಿಗೆ, ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಪೇಸ್ಟ್ ಆ ಥರ ಎಲ್ಲ ಯೂಸ್ ಮಾಡೋದ್ರಿಂದ ನಮ್ಮ ಹೊಟ್ಟೆ ಕೂಡ ಕಂಟ್ರೋಲ್ ಆಗೋದು, ಏನು ಒಂದೇ ಸರಿ ಕಂಟ್ರೋಲ್ ಆಗೋಲ್ಲ, ಫ್ಯಾಟ್ ಲಾಸ್ ಆಗೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಈ ಥರ ಮಾಡಿಕೊಂಡು ತಿನ್ನೋದ್ರಿಂದ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಕ್ಲೀನಾಗಿ ಆಗುತ್ತೆ ಆ್ಯಂಡ್ ಹೆಲ್ತಿ ಫುಡ್ಡು ಕೂಡ ಆದಾಗ ಆಗುತ್ತೆ. ಬೇರೆ ಥರ ಎಲ್ಲ ಇದಾಗೋದಕ್ಕಿಂತ ಬೇಳೆ ಸೊಪ್ಪು ತಿನ್ನೋದ್ರಿಂದ ಕ್ಲೀನಾಗಿ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗುತ್ತೆ. ನಾನು ಜಾಸ್ತಿ ಇದೇ ಥರ ಡಯಟ್ನ ಫಾಲೋ ಮಾಡಿದ್ದು, ಬೇರೆ ಥರ ನಾನು ಯಾವುದೂ ಫಾಲೋ ಮಾಡಲಿಲ್ಲ.
ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡುವಂಥ ಸಿಕ್ಸ್ತ್ ಫುಡ್ಡು ಸಬ್ಬಕ್ಕಿ ಸೊಪ್ಪಿಂದ ಮಾಡಿರ್ತಕ್ಕಂಥದ್ದು.
ಸಬ್ಬಕ್ಕಿ ಸೊಪ್ಪು.
ಸಬ್ಬಕ್ಕಿ ಸೊಪ್ಪು ನಿಮಗೆ ಲಾಸ್ಟ್ ಸೊಪ್ಪಲ್ಲೂ ಕೂಡ ಇನ್ಕ್ಲೂಡ್ ಮಾಡಿದ್ದೆ ಲಾಸ್ಟ್ ರೆಸಿಪಿಲಿ. ಬಟ್ ಇದನ್ನು ಬರೀ ಸಪ್ರೇಟ್ ಸಬ್ಬಕ್ಕಿ ಸೊಪ್ಪನ್ನ ಮಾಡ್ತಾಯಿದ್ದೀನಿ. ಇದನ್ನು ನೀವು ಮಿನಿ ಸಬ್ಜಿ ಥರನಾದರೂ ಮಾಡ್ಕೋಬೋದು, ಅಥವಾ ಸಾಂಬಾರು ಥರನಾದ್ರು ಮಾಡ್ಕೋಬೋದು, ಸೂಪ್ ಥರನಾದರೂ ಮಾಡ್ಕೋಬೋದು, ಇಲ್ಲ ಗಟ್ಟಿ ಪಲ್ಯ ಬರುತ್ತಲ್ಲ ಆ ಥರನೂ ಕೂಡ ಯೂಸ್ ಮಾಡ್ಕೋಬೋದು. ಸೊ ನಾನು ಇದನ್ನೆಲ್ಲ ಕ್ಲೀನಾಗಿ ತೊಳೆದು ಕ್ಲೀನಾಗಿ ಕಟ್ ಮಾಡ್ಕೋತೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಷ್ಟು ತುಂಬ ಒಳ್ಳೆಯದು. ಅದಾದಮೇಲೆ ಇದಕ್ಕೆ ಮುಂಚೆನೇ ನಾನು ಹೆಸರು ಕಾಳನ್ನ ನೆನೆಸಿ ಕುಕ್ ಮಾಡಿ ಇಟ್ಕೋತೀನಿ. ಸೊ ಹೆಸರು ಕಾಳು ಕೂಡ ತುಂಬಾ ಒಳ್ಳೆಯದು. ಅದಾದಮೇಲೆ ನಾರ್ಮಲಾಗಿ ಆಯಿಲು ಮತ್ತು ಸಾಸಿವೆ, ಜೀರಿಗೆನ ಜಾಸ್ತಿ ಆ್ಯಡ್ ಮಾಡ್ತೀನಿ, ಮತ್ತು ಬೆಳ್ಳುಳ್ಳಿಗಳನ್ನು ಕೂಡ ತುಂಬ ಜಾಸ್ತಿ ಮಾಡ್ತೀನಿ.
ಆ್ಯಡ್ ಮಾಡಿ
ಸಪ್ರೇಟ್ ಸಪ್ರೇಟ್ ತೊಗೊಳೋದ್ಕಿಂತ ಈ ಥರ ಮಿಕ್ಸ್ ಮಾಡಿ ತೊಗೊಳೋದ್ರಿಂದನೂ ಕೂಡ ನಮಗೆ ಎಲ್ಲ ಒಂದೇ ಕಡೆ ಸಿಗೋದಕ್ಕಿಂತ ಎಲ್ಲ ಫುಡ್ಗಳು ಮಿಕ್ಸ್ ಆಗಿ ಈ ಥರ ತೊಗೊಳೋದ್ರಿಂದ ಇನ್ನೂ ಚೆನ್ನಾಗಿ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗುತ್ತೆ. ಸೊ ಅದಕ್ಕೆ ನಾರ್ಮಲಾಗಿ ನಾವೇನು ಪಲ್ಯ ಮಾಡ್ತೀವಿ, ಈರುಳ್ಳಿ ಮತ್ತು ಈ ಥರದ್ದೆಲ್ಲ ಹಾಕಿಬಿಟ್ಟು. ಸೊ ನಾನಿಲ್ಲಿ ಇದಕ್ಕೆ ಚಿಲ್ಲಿನ ಯೂಸ್ ಮಾಡ್ತಾಯಿಲ್ಲ, ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೆಮಿ ಗ್ರೇವಿ ಥರನೂ ಮಾಡ್ತಾಯಿದ್ದೀನಿ ಆ್ಯಂಡ್ ಪಲ್ಯ ಥರನೂ ಕೂಡ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಇದನ್ನು ಫಸ್ಟು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಒಂದು 5 ಮಿನಿಟ್ಸು, ಏಕೆಂದರೆ ಹಸಿ ಇರುತ್ತಲ್ವ, ಸೊ ಅದರ ಎಲ್ಲ ಇದು ಹೋಗೋವರೆಗೂ. ಅದಾದಮೇಲೆ ಬೇಯಿಸಿಟ್ಟಿರ್ತಕ್ಕಂಥ ಹೆಸ್ರು ಕಾಳಿರುತ್ತಲ್ವ, ಅದನ್ನು ನೆನೆಸಿನೇ ಇದು ಮಾಡಬೇಕು. ಸ್ವಲ್ಪ ಸ್ಮ್ಯಾಶ್ ಥರನೇ ಅದಾಗಬೇಕು, ಗಟ್ಟಿ ಗಟ್ಟಿ ಇರಬಾರ್ದು. ಗಟ್ಟಿ ನಾವು ಫುಡ್ ತಿಂದಾಗ ಮಕ್ಕಳಿಗೆ ಪ್ರಾಬ್ಲಮ್ ಆಗುತ್ತೆ ಅಂಥೇಳಿ ನಮಗೆ ಸಾಫ್ಟ್ ಫುಡ್ನ ಕೊಡ್ತಾರೆ ಅಂತ ನಿಮಗೆ ಲಾಸ್ಟ್ ಮುಂಚೆನೂ ಕೂಡ ಹೇಳಿದ್ದೀನಿ. ಸೊ ಅದಾದಮೇಲೆ ಇದಕ್ಕೆ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಇಲ್ಲ ಮೆಣಸಿನ್ಕಾಯಿ ಪೌಡರ್ನ ಯೂಸ್ ಮಾಡಬೇಕಾಗುತ್ತೆ. ಒಣ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಯಾವುದೇ ಕಾರಣಕ್ಕೂ 4-5 ಮಂತ್ವರೆಗೂ ನೀವು ಮಾಡದೇ ಇದ್ದರೆ ತುಂಬ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ನಮ್ಮ ಮನೇಲಿ ಕೊಡ್ತಾ ಇರಲಿಲ್ಲ, ನಾನಿದು 5 ಮಂತ್ ಮೇಲೆ ಮಾಡ್ತಿರೋದ್ರಿಂದ ಸೊ ವಿಡಿಯೋನ ಈ ಥರ ಪೌಡರ್ನ ಯೂಸ್ ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ಮೆಣಸಿನ್ಕಾಯಿ ಯೂಸ್ ಮಾಡ್ಕೊಂಡಷ್ಟು ತುಂಬ ಒಳ್ಳೆಯದು. ಸೊ ಇಲ್ಲಿ ನಾನು ಸೆಮಿ ಗ್ರೇವಿ ಥರನೂ ಮಾಡಿದ್ದೀನಿ. ಇದನ್ನು ಈವ್ನಿಂಗ್ ಟೈಮು ನೀವು ಸ್ನ್ಯಾಕ್ಸ್ ಥರನೂ ಯೂಸ್ ಮಾಡಬಹುದು. ಸೊ ಸೂಪ್ ಆಗಲಿ ಅಥವಾ ಪಲ್ಯ ಆಗಲಿ ಈ ಥರ ಎಲ್ಲ ಯೂಸ್ ಮಾಡ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಫುಡ್ಗಳನ್ನ ಶೇರ್ ಮಾಡ್ತಾ ಹೋಗ್ತೀನಿ. ನಿಮ್ಗೇನಾದರೂ ಬೇಕಂದರೆ ಕಮೆಂಟ್ ಮಾಡ್ತಾಯಿರಿ. 1000 ಫುಡ್ಗಳಿದೆ ಹೇಳ್ಬೇಕಂದ್ರೆ, ಎಷ್ಟೊಂದಿದೆ. ಬೇಕಂದರೆ ನಾನು ಶೇರ್ ಮಾಡ್ತೀನಿ. ಸೊ ಇಲ್ಲಾಂದರೆ ನೀವು ಈವ್ನಿಂಗ್ ಟೈಮು ಅಥವಾ ಮಾರ್ನಿಂಗ್ ಟೈಮು ಒಂದೊಂದು ರೊಟ್ಟಿನ ಈ ಥರ ಮಾಡಿಕೊಂಡು ಸಬ್ಬಕ್ಕಿ ಸೊಪ್ಪಿಂದನೂ ಕೂಡ ತಿನ್ನಬಹುದು. ಸೊಪ್ಪನ್ನ ಜಾಸ್ತಿ ಯೂಸ್ ಮಾಡಿದಷ್ಟು ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗುತ್ತೆ. ಸೊ ನಾನಿಲ್ಲಿ ಅಟ್ ಎ ಟೈಮ್ ಅವತ್ತು ಸಬ್ಜಿ ಮಾಡಿದೆ ಪಪ್ಪಕ್ಕಾಯ್ದು, ಸೊ ನಿಮಗೆ ಶೇರ್ ಮಾಡೋದಕ್ಕೆ ಅಂಥೇಳಿ. ಸೊ ಹಾಗಾಗಿ ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡು ತಿಂತಾಯಿದ್ದೀನಿ.
ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡೋವಂಥ last food, seventh food papaya. ಪಪ್ಪಾಯಲ್ಲಂತೂ ನೀವೆಲ್ಲದಕ್ಕಿಂತ ಈ ಫುಡ್ ನೀವೇನು ಲಾಸ್ಟ್ ನೋಡಿದ್ರೆ ಆ ಫುಡ್ಗಳಿಗಿನ್ನ ಇದರಲ್ಲಂತೂ ಒಳ್ಳೆ ಕಂಟೆಂಟ್ ಇರೋದ್ರಿಂದ, ವಿಟಮಿನ್ ಸಿ, ಬಿ, ಇ ಎಲ್ಲ ಇರೋದ್ರಿಂದ ನೀವು ಇದನ್ನು ತಿನ್ನಲೇಬೇಕಾದಂಥ ವಸ್ತು ಅಂತ ಹೇಳ್ಬೋದು. ಬೆಸ್ಟ್ ರೆಮಿಡಿ ಪಪ್ಪಾಯ ಅಂತ ಹೇಳ್ಬೋದು ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡೋದಕ್ಕೆ. ಬೇಕಾದರೆ ನೀವು
ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ಹೇಳಿ. ಸೊ ಪಪ್ಪಾಯನ ಕ್ಲೀನಾಗಿ ಸಿಪ್ಪೆ ತಕ್ಕೊಂಡು ಎಲ್ಲ ನಾರ್ಮಲಾಗಿ ಹೇಗೆ ಪಲ್ಯ ಮಾಡ್ತೀವಿ ಆ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದನ್ನು ನೀವು ಹಾಗೇನೂ ಕೂಡ ಮಾಡ್ಬೋದು, ಇಲ್ಲ ಕುಕ್ಕರಲ್ಲಿ ಕುಕ್ ಮಾಡಿ ಇಟ್ಕೊಂಡು ಆಮೇಲೆ ಕೂಡ ನೀವು ಮಾಡಬಹುದು, ಬೇಯಿಸಿಟ್ಕೊಂಡು ಅಂದರೆ ಕುಕ್ ಮಾಡಿ ಇಟ್ಕೊಂಡು. ಸೊ ಇದರಲ್ಲಿ ತುಂಬ ಹೇರಳವಾಗಿ ಎಲ್ಲ ಅಂಶಗಳು ಇರೋದ್ರಿಂದ ನಮ್ಮ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗೋದಕ್ಕೆ ಒಂದು ಬೆಸ್ಟ್ ಫುಡ್ ಅಂತಲೇ ಹೇಳ್ಬೋದು. ಕ್ಲೀನಾಗಿ ಕಟ್ ಮಾಡಿಕೊಂಡು ನಾರ್ಮಲಾಗಿ ನಾವು ಹೇಗೆ ಪಲ್ಯ ಮಾಡ್ತೀವಿ ಆನಿಯನ್ ಎಲ್ಲ ಇದು ಮಾಡಿಕೊಂಡು ಆ ಥರ ಮಾಡ್ಬೋದು. ಇಲ್ಲ ನೀವು ಸಾಂಬಾರಾಗಿ ಕೂಡ ಯೂಸ್ ಮಾಡ್ಬೋದು. ನಾನು ಇವಾಗಲೂ ಕೂಡ ಸಿಕ್ಕಿದಾಗೆಲ್ಲ ತೊಗೊಂಬಂದು ಮಾಡ್ತಾಯಿರ್ತೀನಿ, 8 ಮಂತ್ ಆದ್ರೂ ಕೂಡ. Because ಅಷ್ಟು ಒಳ್ಳೆ ಗುಣಗಳಿರುವಾಗ ನಾವು ನ್ಯಾಚುರಲಾಗಿ ಇದು ಮಾಡ್ಕೊಂಬರೋಕು ಅನ್ನುವಾಗ ಯಾಕೆ ನಾವು ಬಿಡಬೇಕಲ್ವ. ಸೊ ಹಾಗಾಗಿ ನಾರ್ಮಲಾಗಿ ಇಲ್ಲಿ ಪಲ್ಯ ಮಾಡೋ ಥರನೇ ಜೀರಿಗೆ ಇಲ್ಲೂ ಅಷ್ಟೇ. ನನಗೆ ಈ ಟೈಮಲ್ಲಿ ಬೆಳ್ಳುಳ್ಳಿ ಇಲ್ಲದೆ ಇರೋ ಕಾರಣ ಬೆಳ್ಳುಳ್ಳಿ ಹಾಕಲಿಲ್ಲ. ಸೊ ಬೆಳ್ಳುಳ್ಳಿ ಹಾಕಿದಷ್ಟು ತುಂಬ ಒಳ್ಳೆಯದು, ಜೀರಿಗೆ ಬೆಳ್ಳುಳ್ಳಿ ಆ ಥರ. ಸೊ ಒಂದೊಂದು ಸಪ್ರೇಟ್ ತೊಗೊಳೋದ್ಕಿಂತ ನಾನು ಹೇಳ್ದಂಗೆ ಮುಂಚಿನ ವೀಡಿಯೋ ಇದ್ರುಗಳಲ್ಲಿ ಕೂಡ ಈ ಥರ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ನಾನು ಕುಕ್ ಮಾಡಿ ಇಟ್ಕೊಂಡಿದ್ದೆ, ಬಾಯ್ಲ್ ಮಾಡಿ. ಸೊ ಅದನ್ನು ಈ ಥರ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ನ, ಈಗ ಸ್ವಲ್ಪ ಜಾಸ್ತಿ ಇದಾಗಿರೋದ್ರಿಂದ ಪೌಡರ್ಗಳನ್ನ ಯೂಸ್ ಮಾಡ್ತೀನಿ. ಮುಂಚೆ ಏನಾದರೂ ನೀವು ಮಾಡಬೇಕಂದ್ರೆ ಮೆಣಸಿನ್ಕಾಯಿನ ಯೂಸ್ ಮಾಡೋದಷ್ಟು ತುಂಬ ಒಳ್ಳೆಯದು. ಸೊ ಅದಾದಮೇಲೆ ಅರಿಶಿನ ಪುಡಿಯನ್ನು ಕೂಡ ಆ್ಯಡ್ ಮಾಡಿ ನಾನು ಇದನ್ನು ಒಂದು ಸೆಮಿ ಗ್ರೇವಿ ಥರ ಮಾಡಿಕೊಂಡೆ. ಅವತ್ತಿನ ದಿನ ನಾನು ಹೇಳಿದ್ನಲ್ವ, ರೊಟ್ಟಿಗೂ ಕೂಡ ಮಾಡ್ಕೊಂಡಿದ್ದೆ, ಒಂದೇ ದಿನ ಎರಡು ವಿಡಿಯೋ ಎರಡು ಇದನ್ನು ಮಾಡಿದ್ದೆ ಅಂಥೇಳಿ. ಸೊ ಹಾಗಾಗಿ ಈ ಥರ ಪಲ್ಯ ಮಾಡಿಕೊಂಡು ಸ್ಮ್ಯಾಶ್ ಮಾಡೋ ಥರನೇ ಮಾಡಿದ್ದೀನಿ ನೋಡಿ, ಗಟ್ಟಿ ಏನು ಮಾಡಿಲ್ಲ. ಒಂದು ವಿಷಲ್ ಮಾಡಿಕೊಂಡ್ರೆ ಸಾಕು, ಅದು ಕ್ಲೀನಾಗಿ ಸ್ಮ್ಯಾಶ್ ಆಗೋ ಥರನೇ ಕುಕ್ ಆಗಿರುತ್ತೆ.
ಈ ಫುಡ್ಗಳನ್ನೆಲ್ಲ ಫಾಲೋ ಮಾಡ್ದಂಗೆ ನೀವು ನೀರನ್ನು ಕೂಡ, ಅಂದರೆ ನೀರಂದರೆ ಬಿಸಿ ನೀರನ್ನ ಕುಡಿಬೇಕಾಗತ್ತೆ, ಕೋಲ್ಡ್ ವಾಟರ್ ಅಲ್ಲ. ಸೊ ನೀರನ್ನು ಕೂಡ ನೀವು ಆದಷ್ಟು 2-2.5 ಲೀಟರಷ್ಟು ನೀರು ಕುಡಿದಷ್ಟು ನಮಗೆ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. Because ಹಿಂದಿನ ಕಾಲದಲ್ಲಿ ಕೊಡ್ತಿರ್ಲಿಲ್ಲ ಏನೋ ಕೆಲವೊಂದು ರೀಸನ್ಗಳಿಗೆ. ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಯಾಕೆ ಕೊಡ್ತಿರ್ಲಿಲ್ಲ ಏನು ಅನ್ನೋದನ್ನ ಶೇರ್ ಮಾಡ್ತೀನಿ. ಸೊ ಹಿಂದೆ ಮಾಡ್ತಿದ್ದ ತಪ್ಪನ್ನು ನೀವು ಈಗ ಮಾಡೋಕೆ ಹೋಗ್ಬೇಡಿ, ಆದಷ್ಟು ನೀರು ಕುಡೀರಿ. ನೀವು ಹೈಡ್ರೇಟ್ ಆಗಿದ್ದರೆ ನಿಮ್ಮ ಬಾಡಿಯಲ್ಲಿ ಮಿಲ್ಕ್ ಇನ್ಕ್ರೀಸ್ ಆಗೋಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ನೀವು ನೀರು ಕುಡಿದೆ ಮಾಡದೇ ಇದ್ದರೆ ಇನ್ಕ್ರೀಸ್ ಆಗೋಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಆದಷ್ಟು 2.5 ಲೀಟರ್ ಆದ್ರೂ ಅಟ್ಲೀಸ್ಟ್ ಕುಡೀರಿ ಡೈಲಿ. ಬಾಡಿ ಹೈಡ್ರೇಟ್ ಆಗಿದ್ರೆ ಮಿಲ್ಕ್ ಅದೇ ಥರ ನಾರ್ಮಲ್ ಆಗಿ ಸಪ್ಲೈ ಆಗುತ್ತೆ. ಇನ್ನೂ ಫುಡ್ಗಳಿದೆ, ಸೊ ಅದನ್ನು ನಾನು ಇನ್ನೂ ಶೇರ್ ಮಾಡ್ತಾ ಹೋಗ್ತೀನಿ ಮುಂದಿನ ದಿನಗಳಲ್ಲಿ. ಸೊ ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಸ್ ಯಾರು ಇರ್ತಾರೆ ಆ್ಯಂಡ್ ಫ್ಯಾಮಿಲಿ ಇರ್ತಾರೆ ಅವ್ರಿಗೆಲ್ಲ ಶೇರ್ ಮಾಡಿ ನನ್ನ ಯೂಟ್ಯೂಬ್ ಲಿಂಕ್ನ. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ನಾನು ಇವತ್ತಿಗೆ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ಸ್ತಾ ಇರಿ, ಖುಷಿಯಾಗಿರಿ. Love you all, bye, take care.